ಓ ಲಂಕಾ ಭಯಂಕರ ಸಮೀರ ಕುಮಾರ ಹೇ ಆಂಜನೇಯ, ನಿನ್ನ ಸಮುದ್ರವಂ ಲಂಘಿಸಿದ ಶಕ್ತಿ, ಪರ್ವತವಂ ಕಿತ್ತೆತ್ತು ಕೊತ್ತು ತಂದ ಶಕ್ತಿ, ಸೀತಾ ಪತಿವ್ರತೆ ಮಾನವವಂ ಸಂರಕ್ಷಿಸಿದ ಶಕ್ತಿ, ಅವತರಿಸಿ ಬರಲಿಂದೆ ಹಿಂದುವಿನ ಹೃದಯಕ್ಕೂ ಆ ನಿನ್ನ ಯೋಗಿಸಿದ ಶಕ್ತಿ, ಆ ನಿನ್ನ ತಪಶಕ್ತಿ, ಆ ನಿನ್ನ ರಾಮಭಕ್ತಿಯ ಶಕ್ತಿ ಅವತರಿಸಿ ಬಾಯಿಂದೆ ಹಿಂದುವಿನ ಹೃದಯಕ್ಕೂ ಹಿಂದೆತ್ತನವನ್ನೂಕಿ ಓ ಲಂಕಾ ಭಯಂಕರ ಸಮೀರ ಕುಮಾರ ಹೇ ಆಂಜನೇಯ ಅಂತ ಹಿಂದೂ ಸಮಾಜಕ್ಕೆ ಕುವೆಂಪು ಅವರು ದಶಕಗಳ ಹಿಂದೆಯೇ ಕರೆಯನ್ನ ಕೊಟ್ಟಿದ್ರು. ಹಿಂದೂಗಳಲ್ಲಿ ಆ ಹನುಮಂತನಲ್ಲಿದ್ದಂತ ರಾಮಭಕ್ತಿ ಅವತರಿಸಬೇಕಾಗಿದೆ, ಆಗ ಮಾತ್ರ ಧರ್ಮಕ್ಕೆ ಜಯ ಆಗೋದು. ಆದ್ರಿಂದ ರಾಮರಿಗೆ ಜಯವನ್ನ ತಂದುಕೊಡ್ಬೇಕಂದ್ರೆ ಮನೆಯಲ್ಲಿರುವಂತ ಒಂದೊಂದು ಮಗುವಿನಲ್ಲೂ ಒಬ್ಬೊಬ್ಬ ಹಿಂದೂ ಧರ್ಮದ ಯುವಕ ಯುವತಿಯರಲ್ಲೂ ಆ ರಾಮರ ಭಕ್ತಿ ಬರಬೇಕು. ಆಗ ಮನೆ ಮನೆ ಅಯೋಧ್ಯೆ ಆಗುತ್ತೆ. ಮನೆ ಮನೆ ಅಯೋಧ್ಯೆ ಆದ್ರೆ ಇಡೀ ದೇಶ ರಾಮರಾಜ್ಯವಾಗುತ್ತೆ. ಇಡೀ ದೇಶ ರಾಮರಾಜ್ಯವಾಗ್ಬೇಕಂದ್ರೆ ಮನೆ ಮನೆಯಲ್ಲಿ ರಾಮರ ಭಕ್ತಿ ಬರಬೇಕಂದ್ರೆ ಬಹಳ ಜನ ತಾಯಿಂದಿರು ಸೇರಿದ್ದೀರಾ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮನೆ ಮನೆ ಅಯೋಧ್ಯೆ ಆಗಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಅಂಥ ಸಂಸ್ಕಾರವನ್ನ ಮಕ್ಕಳಿಗೆ ಕೊಡುವಂತ ಕೆಲಸ ಇವತ್ತು ತಾಯಿಂದ್ರೆ ಮಾಡ್ಬೇಕು. ತಾಯಿಂದ್ರಲ್ಲದೆ ಇನ್ಯಾರಿಂದಲೂ ಅದು ಸಾಧ್ಯವಿಲ್ಲ. ಧರ್ಮ ಜ್ಞಾನವನ್ನ ಮಕ್ಕಳಲ್ಲಿ ತುಂಬಿಸುವಂತ ಸಾಮರ್ಥ್ಯ ತಾಯಿಂದ್ರಲ್ಲಿ ಮಾತ್ರ ಇರೋದು. ಇದನ್ನ ನಾನು ಹೇಳ್ತಾ ಇರೋದಲ್ಲ, ಮನು ಹೇಳಿರುವಂತ ಮಾತು. ಮನುಸ್ಮೃತಿ ಆರನೇ ಅಧ್ಯಾಯದಲ್ಲಿ ಮನು ಬರೀತಾರೆ, ಉಪಾಧ್ಯಾಯ ದಶಾಚಾರ್ಯ ಆಚಾರ್ಯ ಶತಂ ಪಿತಾನ್ ಸಹಸ್ರಾತು ಪಿತ್ರಾನ್ ಮಾತಗೌರವೇನ ತಿರಿಚ್ಯತೆ. ಅರ್ಥಾತ್ ಹತ್ತು ಜನ ಆಚಾರ್ಯರಿಗೆ ಒಬ್ಬ ಉಪಾಧ್ಯಾಯ ಸಮ ಅಂತ, ನೂರು ಜನ ಉಪಾಧ್ಯಾಯರಿಗೆ ಒಬ್ಬ ತಂದೆ ಸಮ, ಆದ್ರೆ ಅಂತ ಸಾವಿರ ಜನ ತಂದೆಂದಿರಿಗೆ ಒಬ್ಬ ತಾಯಿ ಸಮ ಅಂತ ಮನುಸ್ಮೃತಿನಲ್ಲಿ ಮನು ಬರೆದ್ರು. ಒಬ್ಬೊಬ್ಬ ತಾಯಿಲಿರ್ತಕ್ಕಂಥ ಸಾಮರ್ಥ್ಯ, ಒಬ್ಬ ತಾಯಿ ಜಗತ್ತಿನಲ್ಲಿ ತರಬಲ್ಲಂತ ಬದಲಾವಣೆ ಅಂತದ್ದು. ಅದಕ್ಕೆ ಬಹಳ ದೊಡ್ಡ ಉದಾಹರಣೆ ನಮ್ಮ ಕರ್ನಾಟಕದಲ್ಲಿ. ಇಡೀ ಮೊಘಲರ ದಾಳಿಯಿಂದ ಇಡೀ ಭಾರತದಲ್ಲಿದ್ದಂತ ಹಿಂದೂ ಸಮಾಜ ತತ್ತರಿಸಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಭಾರತದಲ್ಲಿ ಮತ್ತೆ ಹಿಂದೂ ಪುನರುತ್ಥಾನ ಆಗಬೇಕು ಅಂತ ಸಂಕಲ್ಪ ಮಾಡಿ ಕನ್ನಡದ ನೆಲದಿಂದ ಕನ್ನಡದ ಮಂತ್ರಶಕ್ತಿಯಿಂದ ಹೊರಟಂತ ವಿದ್ಯಾರಣ್ಯರ ವಿಜಯನಗರ ಸಾಮ್ರಾಜ್ಯದ ಅರಸರು ಅಕ್ಕರಾಯ ಬುಕ್ಕರಾಯ ಅಂತ ಹಿಂದೂ ರಾಯ್ ಸುರತ್ರಾಣರು, ಅದೇ ವಂಶದಲ್ಲಿ ಬಂದಂತ ಕುಮಾರ ಕಂಪಣ್ಣ, ಆತನಿಗೆ ಧರ್ಮದ ಪ್ರೇರಣೆಯನ್ನು ನೀಡಿದಂತ ಗಂಗಾಂಬಿಕೆ ಅನ್ನೋ ಹೆಣ್ಣು ಮಗಳು, ಆ ಗಂಗಾಂಬಿಕೆ ತಾಯಿಯಿಂದ ಶುರುವಾದಂತ ಹಿಂದುತ್ವದ ರಕ್ಷಣೆಯ ಪರಿ ಇಲ್ಲಿವರೆಗೂ ನಮ್ಮ ಧರ್ಮವನ್ನು ಉಳಿಸ್ಕೊಂಡು ಬಂದಿದ್ಯಲ್ಲ. ಒಬ್ಬ ತಾಯಿ ಜಗತ್ತಿನಲ್ಲಿ ತಂದಂತ ಬದಲಾವಣೆ, ಒಬ್ಬ ತಾಯಿ ಧರ್ಮ ರಕ್ಷಣೆಯನ್ನ ಮಾಡಿದಂತ ರೀತಿ. ಅಂತ ತಾಯಿಂದ್ರು ಮನೆ ಮನೆಯಲ್ಲಿದ್ದಾರೆ. ಆ ತಾಯಿಂದ್ರು ಮನೆಯಲ್ಲಿರುವಂತ ಇಡೀ ಹಿಂದೂಗಳ ಮನೆಯವರಿಗೆ ಹಿಂದುತ್ವದ ಧರ್ಮದ ಜ್ಞಾನವನ್ನು ತುಂಬಿಸಬೇಕಾಗಿದೆ. ಆ ಕೆಲಸವನ್ನ ಮಾಡಿದಾಗ ಮಾತ್ರ ಇವತ್ತು ದೇಶದಲ್ಲಿ ಧರ್ಮ ಜಾಗೃತಿ ಆಗ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ನನ್ನ ನೆಚ್ಚಿನ ಬಂಧುಗಳೇ, ನಾವು ಜಾಗೃತರಾಗ್ಲಿಲ್ಲ ಅಂದ್ರೆ ಈ ಧರ್ಮವನ್ನ ನಾಶ ಮಾಡ್ಬೇಕು ಅಂತ ಈಗಾಗಲೇ ಸಾವಿರಾರು ಜನ ಬುದ್ಧಿಜೀವಿಗಳು ತಯಾರಾಗಿ ನಿಂತಿದ್ದಾರೆ. ಮೊನ್ನೆ ಮೊನ್ನೆ ಪಕ್ಕದ ರಾಜ್ಯದಲ್ಲಿ ನಿಂತು ಒಬ್ಬ ರಾಜಕಾರಣಿಗಳು ಹೇಳಿಕೆಯನ್ನು ಕೊಡ್ತಾರಲ್ಲ, ಎರಾಡಿಕೇಶನ್ ಆಫ್ ಸನಾತನ ಧರ್ಮ, ಸನಾತನ ಧರ್ಮದ ಮೂಲೋತ್ಪಾಟನೆ ಮಾಡ್ತೀವಿ ನಾವು ಅಂತ.
ಆದ್ರೆ ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ಇಂಥ ಸಾವಿರ ಜನ ಹುಟ್ಕೊಳ್ಳಿ, ಈ ಸನಾತನ ಧರ್ಮದ ನಾಶ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂದ್ರೆ ಸ್ವತಃ ಶ್ರೀಕೃಷ್ಣ ಪರಮಾತ್ಮ ಹೇಳುತ್ತಾರೆ ಭಗವದ್ಗೀತೆಯ ಒಂಬತ್ತನೇ ಅಧ್ಯಾಯದ ಮೂವತ್ತೊಂದನೇ ಶ್ಲೋಕದಲ್ಲಿ ಅರ್ಜುನನಿಗೆ ಉಪದೇಶ ಮಾಡಬೇಕಾದ್ರೆ ಕೃಷ್ಣ ಹೇಳುವಂತ ಮಾತು, ಕೌಂತೇಯ ಪ್ರತಿಜಾನ್ಹಿ ನಮೇ ಭಕ್ತ ಪ್ರಣಶ್ಯತಿ, O son of Kunti, declare it boldly that the devotees of mine never perish. ಅರ್ಥಾತ್ ಕುಂತಿಯ ಪುತ್ರ ಅರ್ಜುನ, ಜಗತ್ತಿನ ಮುಂದೆ ಘಂಟಾಘೋಷವಾಗಿ ಸಾರ್ಬಿಡಪ್ಪ, ಈ ಸನಾತನಿಗಳ ನಾಶ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕೆ? ಧರ್ಮ ರಕ್ಷಣೆಗೆ ಭಗವಂತನೇ ನಿಂತಿದ್ದಾನೆ. ಅದನ್ನೇ ಅರ್ಜುನ ಭಗವದ್ಗೀತೆಯಲ್ಲಿ ಹನ್ನೊಂದನೇ ಅಧ್ಯಾಯದಲ್ಲಿ ಕೃಷ್ಣನಿಗೆ ಹೇಳುವಂತ ಮಾತು, ತ್ವಮೇವ ಸನಾತನ ಧರ್ಮ ಗುಪ್ತ, ಸನಾತನ ಧರ್ಮದ ಶಾಶ್ವತ ರಕ್ಷಕ ಅಂತಿದ್ರೆ ಅದು ನೀನೇನಪ್ಪ ಭಗವಂತ. ಆ ಭಗವಂತನೇ ಧರ್ಮ ರಕ್ಷಣೆ ನಿಂತಿರೋದ್ರಿಂದ ಈ ಸನಾತನ ಧರ್ಮ ನಾಶ ಯಾರಿಂದಲೂ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಮೇಲೆ ಸಾವಿರಾರು ವರ್ಷಗಳ ಕಾಲ ದಾಳಿ ಆದ್ರೂ ಕೂಡ, ಸಾವಿರಾರು ವರ್ಷಗಳ ಕಾಲ ದಾಳಿ ಏನು ಮಹಾತನ ಅಂದ್ಕೊಳ್ಬೋದು, ಆದ್ರೆ ಇತಿಹಾಸ ಪುಟಗಳನ್ನು ಒಮ್ಮೆ ತಿರುವು ಹಾಕಿ ನೋಡಿದಾಗ ನಮ್ಗೆ ಅರ್ಥ ಆಗುತ್ತೆ, ಇದೇ ಜಗತ್ತಿನಲ್ಲಿ ಒಂದು ಜನಾಂಗ ಇತ್ತು, ಈಜಿಪ್ಷಿಯನ್ ಜನಾಂಗ ಅಂತ. ಕೇವಲ ಬರುತ್ತೆ, ಯಾರ ಮಧ್ಯದಲ್ಲೂ ಯಾವ ವ್ಯತ್ಯಾಸ ಮಾಡಬೇಡ, ಎಲ್ಲರನ್ನೂ ಒಂದೇ ರೀತಿ ನೋಡ್ಕೋ ಅಂತ ಸಮಾನತೆ ಹರಿಕಾರವನ್ನ ಶತಮಾನಗಳ ಹಿಂದೆ ಕೊಟ್ಟದವರು ಭೀಷ್ಮ ಪಿತಾಮಹರು ಮಹಾಭಾರತದಲ್ಲಿ. ಅಷ್ಟು ಸಾಲಿಲ್ಲ ಅಂದ್ರೆ ಬಹುಶಃ ಈಗ ಹೆಮ್ಮೆ ಪಡ್ಬೇಕು ನನ್ನ ನೆಚ್ಚಿನ ಬಂಧುಗಳ, ಇಡೀ ಹಿಂದೂ ಸಮಾಜ. ಯಾರೋ ಪರಕೀಯರು ತಂದಂತ ಜಾತಿ ವ್ಯವಸ್ಥೆ, ಆದ್ರೆ ಆ ಪರಕೀಯರು ತಂದಂತ ಜಾತಿ ವ್ಯವಸ್ಥೆಯನ್ನು ಮೀರಿ ಬೆಳೆಯುವಂತ ಕೆಲಸವನ್ನು ಹಿಂದೂ ಸಮಾಜ ಮಾಡ್ತದೆ. ಅದಕ್ಕೆ ಬಹಳ ದೊಡ್ಡ ಉದಾಹರಣೆ ಅಂದ್ರೆ ಬಹುಶಃ ಈಗ ಐನೂರು ವರ್ಷಗಳ ಹೋರಾಟದ ನಂತರ, ಎಪ್ಪತ್ತೆಂಟಕ್ಕೂ ಹೆಚ್ಚು ಮಹಾಕದನಗಳ ನಂತರ, ಸುಮಾರು ಮೂರು ಲಕ್ಷ ಜನ ಹಿಂದೂ ಕಾರಸೇವಕರ ಬಲಿದಾನಗಳ ನಂತರ ಇಂದು ನನಸಾಗಿರುವಂತಹ ಶತಮಾನಗಳ ಕನಸು ನಮ್ಮ ಅಯೋಧ್ಯೆಯ ರಾಮಲಲ್ಲಾರ ರಾಮ ಮಂದಿರ. ಆ ಒಂದು ರಾಮ ಮಂದಿರಕ್ಕೆ, ಆ ಒಂದು ರಾಮ ಮಂದಿರದ ನಿರ್ಮಾಣಕ್ಕೆ ಎಷ್ಟು ಕನಸುಗಳನ್ನು ನಮ್ಮ ಪೂರ್ವಿಕರು ಕಂಡಿದ್ರು. ನೆನಪಿರಲಿ ನನ್ನ ನೆಚ್ಚಿನ ಬಂಧುಗಳೇ, ಆ ರಾಮ ಮಂದಿರದ ಪ್ರಥಮ ಶಿಲಾನ್ಯಾಸವನ್ನ ಮಾಡಿದ್ದು ಸಂಘದ ಕಾರ್ಯಕರ್ತರಾದಂತ ಶ್ರೀ ಕಾಮೇಶ್ವರ್ ಚೌಪಾಲ್ಜಿ ಎಂಬ ಪರಿಶಿಷ್ಟ ಜಾತಿಗೆ ಸೇರಿದಂತವರು ರಾಮ ಮಂದಿರದ ಪ್ರಥಮ ಶಿಲಾನ್ಯಾಸವನ್ನ ಮಾಡಿದ್ದು. ಅಷ್ಟು ಸಾಲಿಲ್ಲ ಅಂದ್ರೆ ಈಗಲೂ ಸಹ ಮತ್ತು ಇನ್ನು ಬರುವಂತ ದಶಕಗಳ ಕಾಲ ಅಯೋಧ್ಯೆಯ ರಾಮ ಮಂದಿರದ ಗರ್ಭಗುಡಿಯಲ್ಲಿ ನಿಂತು ರಾಮಲಲ್ಲಾರಿಗೆ ಪೌರೋಹಿತ್ಯ ಸಲ್ಲಿಸಲಿಕ್ಕೆ ಆಯ್ಕೆಯಾಗಿರುವಂತ ಮೂವತ್ತು ಜನ ಪುರೋಹಿತರಲ್ಲಿ ಇಬ್ಬರು ಪುರೋಹಿತರು ಪರಿಶಿಷ್ಟ ಜಾತಿಗೆ ಸೇರಿದಂತವರು, ಒಬ್ಬರು ಪುರೋಹಿತರು ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತವರು. ಇನ್ನು ಬರುವಂತ ದಶಕಗಳ ಕಾಲ ರಾಮ ಮಂದಿರದ ಗರ್ಭಗುಡಿನಲ್ಲಿದ್ದು ರಾಮಲಲ್ಲಾರಿಗೆ ಪೌರೋಹಿತ್ಯ ಸಲ್ಲಿಸಲಿಕ್ಕಿದ್ದಾರೆ. ಇಂಥ ಉದಾಹರಣೆಗಳನ್ನ ನೋಡಿದಾಗ ಹೆಮ್ಮೆ ಆಗುತ್ತೆ. ಕೊನೆಗೂ ಹಿಂದೂ ಸಮಾಜ ನಮ್ಮ ನಮ್ಮ ಮಧ್ಯದಲ್ಲಿರುವಂತಹ ಜಾತಿಯ ಒಡಕು ತೊಡಕುಗಳನ್ನ ಮೀರಿ ಏಕಕಂಠ ಸ್ವರೂಪವಾಗಿ ಸಂಘಟಿತ ಭಾವದೊಂದಿಗೆ ಮುನ್ನಡೀತಾ ಇದ್ದೀವಿ. ಇದೇ ಜಾಗೃತಿ ಬರಬೇಕಾಗಿರೋದು. ಈ ಜಾಗೃತಿ ನಮ್ಮಲ್ಲಿ ಬಂದಿದ್ರಿಂದಲೇ ರಾಮ ಮಂದಿರವನ್ನ ನಾವು ಕಣ್ಣಾರೆ ಜೀವಂತ ಸಾಕ್ಷಿಯಾಗಿ ನೋಡ್ತಿರೋದು. ಈ ಜಾಗೃತಿ ರಾಮ ಮಂದಿರ ನಿರ್ಮಾಣ ಮಾಡಿ ಸುಮ್ಮನಾಗೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಇನ್ನೂ ಕೆಲಸಗಳು ಬಾಕಿ ಇದ್ದಾವೆ. ಇಡೀ ರಾಮ ಮಂದಿರದ ನಿರ್ಮಾಣದ ಉಸ್ತುವಾರಿಯನ್ನು ವಹಿಸಿಕೊಂಡಿದ್ದಂತ ಗೋಪಾಲ್ಜಿ ಅವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಅವ್ರು ಹೇಳಿದ್ದದನ್ನೇ ಗೋಪಾಲ್ಜಿ ಅವ್ರು ಹೇಳಿದ್ರು, ಮಗಳೇ ರಾಮ ಮಂದಿರ ಕಟ್ಟಿ ನಿಲ್ಲೋದಲ್ಲಮ್ಮ, ಹಿಂದೂ ಸಮಾಜಕ್ಕಿನ್ನ ಕೆಲಸ ಇದೆ. ನಮ್ಮ ಮುಂದಿನ ಗುರಿ ಭಾರತ್ ಕಾ ಪ್ರತ್ಯೇಕ ಘರ್ ಅಯೋಧ್ಯ ಬನಾಯಂಗೆ ಅಂತ ಗೋಪಾಲ್ಜಿ ಅವ್ರು ಹೇಳಿದ್ರು. ಭಾರತದ ಮನೆ ಮನೆ ಅಯೋಧ್ಯೆಯನ್ನಾಗಿಸೋದೇ ನಮ್ಮ ಮುಂದಿನ ಸಂಕಲ್ಪ. ಮನೆ ಮನೆ ಅಯೋಧ್ಯೆ ಆಗಬೇಕು. ಮನೆ ಮನೆ ಅಯೋಧ್ಯೆ ಆಗೋದಂದ್ರೆ ಮನೆಯಲ್ಲಿರುವಂತ ಒಂದು ಒಂದೊಂದು ಮಗುವಿನಲ್ಲೂ ರಾಮರ ಭಕ್ತಿ ಬರೋದು, ಸೀತಾಮಾತೆ ಆದರ್ಶ ಬರೋದು. ಆ ರಾಮರ ಸೀತಾಮಾತೆ ಭಕ್ತಿ ಆದರ್ಶ ನಮ್ಮ ಮನೆಯ ಒಂದೊಂದು ಮಗುವಿನಲ್ಲೂ ಎಷ್ಟರ ಮಟ್ಟಿಗೆ ನೆಲೆ ಊರಿರ್ಬೇಕು ಅಂದ್ರೆ, ಮುಂದೊಂದು ದಿನ ಈ ಬುದ್ಧಿಜೀವಿಗಳು ಯಾರಾದ್ರೂ ನಮ್ಮ ಮಕ್ಕಳ ಮುಂದೆ ನಿಂತ್ಕೊಂಡು, ನೀವು ಹಿಂದೂಗಳು ರಾಮ ಮಂದಿರ ಕಟ್ಟಿದ್ದೀರಾ, ಆದ್ರೆ ನಿಜವಾಗ್ಲೂ ರಾಮರು ಅಲ್ಲೇ ಹುಟ್ಟಿದ್ರು ಅನ್ನೋದಕ್ಕೆ ಏನು ಸಾಕ್ಷಿ ಇದೆ ಹಿಂದೂಗಳ ಹತ್ರ ಅಂತ ಪ್ರಶ್ನೆ ಮಾಡಿದ್ರೆ, ದುರಾದೃಷ್ಟವಶಾತ್ ಇದು ಮುಂದೆ ಬರುವಂತ ಪ್ರಶ್ನೆ ಅಲ್ಲ ನನ್ನ ನೆಚ್ಚಿನ ಬಂಧುಗಳೇ, ಈಗಲೇ ಹುಟ್ಕೊಂಡಿರುವಂತ ಪ್ರಶ್ನೆ. ಕೋರ್ಟ್ನಲ್ಲಿ ರಾಮ ಮಂದಿರದ ಪರವಾಗಿ ವಾದ ಮಾಡ್ತಿದ್ದಂತ ಕೆ ಪರಾಶರನ್ ಎಂಬ ವಕೀಲರ ವಿರುದ್ಧ ನಿಂತಿದ್ದಂತ ಕಪಿಲ್ ಸಿಬ್ಬಲ್ ಎಂಬ ವಕೀಲರು ಕೋರ್ಟ್ನಲ್ಲಿ ನಿಂತು ಪ್ರಶ್ನೆ ಮಾಡ್ತಾರೆ, ರಾಮರು ಹುಟ್ಟಿದ್ರು ಅನ್ನೋದಕ್ಕೆ ಹಿಂದೂಗಳ ಹತ್ರ ಏನು ಸಾಕ್ಷಿ ಇದೆ ಅಂತ. ನಮ್ಮ ಸಮಾಜದಲ್ಲಿ ಒಂದಿಷ್ಟು ಜನ ಇದ್ದಾರೆ ನಮ್ಮದೇ ದೇಶದಲ್ಲಿ, ನಿಮ್ ರಾಮರು ಹುಟ್ಟೇ ಇರ್ಲಿಲ್ಲ, ನಿಮ್ಮ ರಾಮರು ಕಾಲ್ಪನಿಕ, ನಿಮ್ಮ ಶ್ರೀರಾಮಚಂದ್ರರು ಐತಿಹಾಸಿಕ ಪುರುಷ ಅಲ್ಲ ಅಂತ ನಾವು ಆರಾಧಿಸುವಂತ ಮರ್ಯಾದ ಪುರುಷೋತ್ತಮ ಪ್ರಭು ಶ್ರೀರಾಮಚಂದ್ರರ ಅಸ್ತಿತ್ವದ ಮೇಲೆ ಪ್ರಶ್ನೆ ಚಿಹ್ನೆಯನ್ನು ಹಾಕುವಂತ ಸಾವಿರಾರು ಜನ ನಮ್ಮ ದೇಶದಲ್ಲೇ ಹುಟ್ಟುಕೊಂಡಿದ್ದಾರೆ. ಇದು ನಮ್ಮ ದೌರ್ಭಾಗ್ಯ. ಆದ್ರೆ ಈ ಪ್ರಶ್ನೆ ಮುಂದೊಂದು ದಿನ ಅಕಸ್ಮಾತ್ ನಮ್ಮ ಮನೆ ಮುಂದೆ ಬಂದ್ರೆ, ನಮ್ಮ ಮಕ್ಕಳ ಮುಂದೆ ಕೇಳಿದ್ರೆ, ನಮ್ಮ ಮನೆಯ ಮಕ್ಕಳಲ್ಲಿ ಎಷ್ಟರ ಮಟ್ಟಿಗೆ ಜಾಗೃತಿ ಬಂದಿರ್ಬೇಕಂದ್ರೆ, ನಮ್ಮ ಮನೆಯ ಹಿಂದೂ ಮನೆಯ ಒಂದೊಂದು ಹಿಂದೂ ಮಗು ಎದೆ ಉಬ್ಬಿಸ್ಕೊಂಡು ಎದೆ ತಟ್ಕೊಂಡು ಉತ್ತರ ಕೊಡಬೇಕು. ಕೇವಲ ರಾಮರ ಅಲ್ಲಪ್ಪ, ಇಡೀ ರಾಮರ ವಂಶ ವೃಕ್ಷದ ಅಸ್ತಿತ್ವಕ್ಕೆ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು. ಮೊದಲಿಗೆ ಬಂದದ್ದು ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿಯ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವರ್ಧ, ಪ್ರವರ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಯಾತಿ, ಯಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರ ಅಂತ ಹೇಳುವ ಮಟ್ಟಕ್ಕೆ ಹೇಳುವ ಮಟ್ಟಕ್ಕೆ ನಮ್ಮ ಹಿಂದೂ ಮನೆಯ ಒಂದೊಂದು ಹಿಂದೂ ಮಗು ತಯಾರಾದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇಷ್ಟೇ ಜಾಗೃತಿ, ಇಷ್ಟು ಜಾಗೃತಿ ಮನೆ ಮನೆಯಲ್ಲಿ ಬಂದ್ರೆ ಸಾಕು, ಮುಂದೊಂದು ದಿನ ಈ ಸನಾತನ ಧರ್ಮವನ್ನ ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ಇವತ್ತು ನಾವು ಮಾಡ್ಬೇಕಾಗಿರೋ ಕೆಲಸ ಈ ಜಾಗೃತಿ ಮನೆ ಮನೆಯಲ್ಲಿ ಬಂದಾಗ ರಾಮರಿಗೆ ಮಂದಿರದಲ್ಲಿ ಮಾತ್ರವಲ್ಲ, ಮನೆ ಮನಗಳಲ್ಲಿ ರಾಮರಿಗೆ ಜಯವನ್ನು ತಂದು ಕೊಟ್ಟಂತ ದಿನ ದೇಶದಲ್ಲಿ ಧರ್ಮಕ್ಕೆ ಜಯ ಆಗುತ್ತೆ. ನಾನ್ ಹೇಳ್ತಾ ಇರೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ, ನಮ್ಮ ಪೂರ್ವಿಕರು ರಘುವೀರ ಗದ್ಯಂನಲ್ಲಿ ಬರೆದು ಹೋಗಿದ್ದಾರೆ, ರಾಮರಿಗೆ ಜಯ ಆದಲ್ಲೆಲ್ಲ ಧರ್ಮಕ್ಕೆ ಜಯ ಆಗುತ್ತೆ. ದಶವದನ ದಮಿತ ದೈವತ ಪರಿಷತ್ ಅಭ್ಯರ್ಥಿತ ದಾಶರಥಿ ಭಾವ ದಿನಕರ ಕುಲ ಕಮಲ ದಿವಾಕರ ದಿವಿಶದ ದಿಪತಿರಣಸ ಚರಣ ಚತುರ ದಶರಥ ಚರಮರಣ ವಿಮೋಚನ ಕೋಶಲ ಸುತಾ ಕುಮಾರ ಭಾವ ಕಂಚುಕಿತ ಕಾರಣಾಕಾರ ಕೌಮಾರ ಕೇಳಿ ಗೋಪಾಯಿತ ಕೌಶಿಕಾದ್ವರ ರಣಾದ್ವರ ಧುರ್ಯ ಭವ್ಯ ದಿವ್ಯಾಸ್ತ್ರ ಬೃಂದ ವಂದಿತ ಪ್ರಣತ ಜನ ವಿಮತ ವಿಮತಣ ಧೂರ್ಲಳಿತ ದೋರ್ಲಳಿತ ತಡು ತರ್ವಿಶಿಕ ವಿತಾಡಣ ವಿಕಟಿತ ವಿಶರ ಶರಾರು ತಾಟಕ ತಾಟಕೆಯ ಅಂತ ರಘುವೀರ ಗದ್ಯಂನಲ್ಲಿ ಸ್ಪಷ್ಟವಾಗಿ ಬರ್ದು ಹೋದ್ರು ನಮ್ಮ ಪೂರ್ವಿಕರು.